ಎಲ್ಲಾ ಗೃಹಲಕ್ಷ್ಮಿಯರಿಗೂ ಕೂಡ ಬಂಪರ್ ಬ್ರೇಕಿಂಗ್ ನ್ಯೂಸ್, ಹತ್ತು ಸಾವಿರ ರೂಪಾಯಿವರೆಗೂ ನಿಮ್ಮ ಅಕೌಂಟ್ಗೆ ಹಣ ಬಂದು ಬೀಳಲಿದೆ. ಹೌದು ವೀಕ್ಷಕರೇ, ಐದು ಕಂತು ಹಣ ಜಮೆ ಬಗ್ಗೆ ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು ಕಂತಿನ ಹಣ ಬಗ್ಗೆನೂ ಕೂಡ ಅಪ್ಡೇಟ್ ಬಂದಿದೆ ವೀಕ್ಷಕರೇ. ರಾಜ್ಯ ಸರ್ಕಾರದಿಂದ ಎಲ್ಲಾ ಗೃಹಲಕ್ಷ್ಮಿಯರಿಗೂ ಸಿಹಿ ಸುದ್ದಿ. ಇನ್ನೊಂದು ಕಡೆಗೆ ಬಿಪಿಎಲ್ ಕಾರ್ಡ್ ಇದ್ದವರಿಗೂ ಕೂಡ ಎರಡು ಬಂಪರ್ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಹೌದು, ನಮ್ಮ ಕರ್ನಾಟಕ ಸರ್ಕಾರದಿಂದ ಎಲ್ಲಾ ರೇಷನ್ ಕಾರ್ಡ್ ಇದ್ದವರಿಗೂ ಕೂಡ ಭರ್ಜರಿ ಬ್ರೇಕಿಂಗ್ ನ್ಯೂಸ್, ಹೊಸ ನಿಯಮಗಳು. ಇನ್ನೂ ಕೂಡ ಬಂಗಾರದ ಬೆಲೆ ಒಂದೇ ದಿನ ಭಾರಿ ಒಂದು ಇಳಿಕೆ ಆಗಿದೆ. ಹೌದು ವೀಕ್ಷಕರೇ, ಬಂಗಾರ ಮತ್ತು ಬೆಳ್ಳಿ ಖರೀದಿ ಮಾಡೋರ್ಗೆ ಈಗ ಒಂದು ಸಿಹಿ ಸುದ್ದಿ ಕೂಡ ಬಂದಿದೆ ಅಂತಾನೆ ಹೇಳ್ಬಹುದು. ಇನ್ನೊಂದು ಕಡೆಗೆ ದೀಪಿಕಾ ಉನ್ನತ ಶಿಕ್ಷಣ ಸ್ಕಾಲರ್ಶಿಪ್ ಕೂಡ ವಿದ್ಯಾರ್ಥಿನಿಯರಿಗೆ ಮೂವತ್ತು ಸಾವಿರ ರೂಪಾಯಿ ಕರ್ನಾಟಕ ಸರ್ಕಾರದಿಂದ ಹಾಗೂ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಕಡೆಯಿಂದ ಮೂವತ್ತು ಸಾವಿರ ರೂಪಾಯಿವರೆಗೂ ವಿದ್ಯಾರ್ಥಿ ವೇತನ ಸಿಗ್ತಾ ಇದೆ. ಅರ್ಜಿ ಹೇಗೆ ಹಾಕಬೇಕು, ಕೊನೆ ದಿನಾಂಕ ಏನು, ಅದು ಕೂಡ ನೋಡ್ತಾ ಹೋಗೋಣ. ದೊಡ್ಡ ಒಂದು ಬ್ರೇಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಇನ್ನೊಂದು ಕಡೆಗೆ ಮನೆ ಇಲ್ಲದವರಿಗೂ ಕೂಡ ಸಿಹಿ ಸುದ್ದಿ, ಮನೆಗಳನ್ನ ರೆಡಿ ಮಾಡಲಾಗಿದೆ, ಹಂಚಿಕೆ ಕೂಡ ಮಾಡಲಾಗ್ತಾ ಇದೆ. ಎಲ್ಲಿ ಹಂಚಿಕೆ ಮಾಡ್ತಾ ಇದ್ದಾರೆ? ಒಟ್ಟು ನಲವತ್ತೆರಡು ಸಾವಿರ ಮನೆಗಳನ್ನ ಸರ್ಕಾರದಿಂದ ಹಂಚಿಕೆಯನ್ನ ಮಾಡಲು ಈಗ ತಯಾರಿ ನಡೆದಿದೆ ವೀಕ್ಷಕರೇ. ಸರ್ಕಾರದ ಮನೆ ಯೋಜನೆ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಒಂದು ಸಿಹಿ ಸುದ್ದಿ ಬಂದಿರುವಂತದ್ದು. ಇನ್ನೊಂದು ಕಡೆಗೆ ನೀವು ಕೂಡ ಮೊಬೈಲ್ ಫೋನ್ ಬಳಕೆ ಮಾಡ್ತಾ ಇದ್ದು ವಾಟ್ಸ್ಆಪ್, ಇನ್ಸ್ಟಾಗ್ರಾಮ್, ಯೂಟ್ಯೂಬ್, ಅದೇ ತರ ನೀವು ಕೂಡ ಟೆಲಿಗ್ರಾಮು, ಸೋಷಿಯಲ್ ಮೀಡಿಯಾನು ಕೂಡ ಬಳಕೆ ಮಾಡ್ತಾ ಇದ್ರೆ ಹೊಸ ನಿಯಮಗಳ ಬಗ್ಗೆನೂ ಕೂಡ ಅಪ್ಡೇಟ್ ನೋಡೋಣ. ಈಗ ಎರಡ್ ಸಾವಿರದ ಇಪ್ಪತ್ತಾರು ಹೊಸ ವರ್ಷ ಶುರುವಾಗಿದೆ. ಅದೇ ತರ ಫೆಬ್ರವರಿಯಿಂದಲೇ ಹೊಸ ಹೊಸ ನಿಯಮಗಳು ಕೂಡ ಬರ್ತಾ ಇದ್ದಾವೆ ವೀಕ್ಷಕರೇ. ಎಲ್ಲ ಕೂಡ ಡೀಟೇಲ್ ಆಗಿ ನೋಡೋಣ, ವಿಡಿಯೋನ ಪೂರ್ತಿಯಾಗಿ ನೋಡಿ. ನೀವು ಕೂಡ ಗೃಹಲಕ್ಷ್ಮಿ ಫಲಾನುಭವಿಗಳಾಗಿರ್ಬೋದು, ರೇಷನ್ ಕಾರ್ಡ್ ಹೊಂದಿರಬಹುದು, ಮೊಬೈಲ್ ಫೋನ್ ವಾಟ್ಸ್ಆಪ್ ಬಳಕೆ ಮಾಡ್ತಾ ಇದ್ರೆ ವಿಡಿಯೋನ ಬೇಗನೆ ಲೈಕ್ ಮಾಡಿ. ಅದಕ್ಕಂದ್ರೆ ನಿಮಗೆ ಒಂದು ಸಿಹಿ ಸುದ್ದಿ ಕೂಡ ಬಂದಿದೆ ವೀಕ್ಷಕರೇ. ಹಾಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಪ್ರತಿಯೊಬ್ಬರು ಗೃಹಲಕ್ಷ್ಮಿಯವರು ಕೂಡ ಇವತ್ತು ಕಮೆಂಟ್ ಮಾಡ್ಲೇಬೇಕು. ಯಾಕಂದ್ರೆ ನಿಮ್ಮ ಕಮೆಂಟ್ಗೆ ನಾವು ಉತ್ತರ ಕೂಡ ಕೊಡ್ತೇವೆ. ಇನ್ನು ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಏನಂತ ಕಮೆಂಟ್ ಮಾಡಬೇಕು ಅಂತ ನೀವು ಕೇಳೋದಾದ್ರೆ ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡೋದ್ರ ಜೊತೆಗೆ ನಿಮಗೆ ಸೆಪ್ಟೆಂಬರ್ ತಿಂಗಳ ಕಂತು ಅಂದ್ರೆ ಇಪ್ಪತ್ನಾಲ್ಕನೇ ಕಂತು ಹಣ ಜಮೆ ಆಗಿದೆಯಾ, ಎಸ್ ಆರ್ ನೋ ಎಂಬುದರ ಮೂಲಕ ನೀವು ಬೇಗನೆ ಕಮೆಂಟ್ ಮಾಡಿ. ಹೌದು ವೀಕ್ಷಕರೇ, ಈಗ ನಿಮಗೆ ರಾಜ್ಯ ಸರ್ಕಾರದಿಂದ ಗೃಹಲಕ್ಷ್ಮಿಯರಿಗೆ ಹಣ ಹಾಕೋದಕ್ಕೆ ಶುರು ಮಾಡಲಾಗಿದೆ. ಎದಕ್ಕಂದ್ರೆ ಹಣವನ್ನ ಬಿಡುಗಡೆ ಮಾಡಲಾಗಿದೆ. ಕೆಲವು ಜಿಲ್ಲೆಯ ಹೆಣ್ಣು ಮಕ್ಕಳಿಗೆ ಅಂದ್ರೆ ಮಹಿಳೆಯರಿಗೆ, ಯಜಮಾನಿಯರಿಗೆ ಗೃಹಲಕ್ಷ್ಮಿ ಹಣ ಬಂದು ಅಕೌಂಟ್ಗೆ ಜಮೆ ಆಗೋದಕ್ಕೆ ಶುರುವಾಗುತ್ತೆ ಅಂತ ಹೇಳಲಾಗಿದೆ ವೀಕ್ಷಕರೇ. ಇಲ್ಲಿ ನಿಮಗೆ ಮೊದಲು ನಾಲ್ಕು ಸಾವಿರ ರೂಪಾಯಿ ಹಣ ಜಮೆ ಆಗ್ತಾ ಇದೆ. ಹೌದು, ಒಂದಲ್ಲ ಎರಡಲ್ಲ, ಬರೋಬ್ಬರಿ ನಾಲ್ಕು ಸಾವಿರ ರೂಪಾಯಿ ಎರಡು ಕಂತು ಹಣ ನಿಮಗೆ ಜಮೆ ಆಗೋದಕ್ಕೆ ಈಗ ಶುರುವಾಗುತ್ತೆ. ಇದೇ ಒಂದು ಮೂವತ್ತೊಂದನೇ ತಾರೀಕಿನ ಒಳಗೆ ನಿಮ್ಮ ಅಕೌಂಟ್ಗೆ ಸರ್ಕಾರದಿಂದ ಬಾಕಿ ಇರುವ ಕಂತಿನ ಹಣವನ್ನ ಜಮೆ ಮಾಡಲಾಗ್ತಾ ಇದೆ. ಇನ್ನು ಎರಡನೇದಾಗಿ ಇನ್ನು ಬಾಕಿ ಉಳಿದಿರುವ ಮೂರು ಕಂತು ವೀಕ್ಷಕರೇ, ಈ ನಾಲ್ಕು ಸಾವಿರ ರೂಪಾಯಿ ಹಣ ಯಾವುದು ಅಂದ್ರೆ ಫೆಬ್ರವರಿ ಹಾಗೂ ಮಾರ್ಚ್ ತಿಂಗಳದ್ದು. ಎರಡ್ ಸಾವಿರದ ಇಪ್ಪತ್ತೈದು ಹೋದ ವರ್ಷ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳದ್ದು ಎರಡು ತಿಂಗಳದ್ದು ಸ್ಕಿಪ್ ಮಾಡಲಾಗಿತ್ತು. ಅದೇ ತರ ಸರ್ಕಾರದಿಂದ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ದು ಬಾಕಿ ಇದೆ. ಒಟ್ಟು ಡಿಸೆಂಬರ್ ವರೆಗೂ ಲೆಕ್ಕ ಹಾಕಿದ್ರೆ ಒಟ್ಟು ಇಪ್ಪತ್ತೊಂಬತ್ತು ಕಂತು ಸರ್ಕಾರ ಜಮೆ ಮಾಡಬೇಕಿತ್ತು. ಆದ್ರೆ ಜಮೆ ಮಾಡಿದ್ದು ಕೇವಲ ಇಪ್ಪತ್ನಾಲ್ಕು ಕಂತು ಮಾತ್ರ. ಅಂದ್ರೆ ಇನ್ನು ಐದು ಕಂತು ಬಾಕಿ ಇದೆ. ಇಪ್ಪತ್ನಾಲ್ಕು ಕಂತು ಅಂದ್ರೆ ನಲವತ್ತೆಂಟು ಸಾವಿರ ರೂಪಾಯಿ ಈಗ ಗೃಹಲಕ್ಷ್ಮಿಯರಿಗೆ ಜಮೆ ಮಾಡಲಾಗಿದೆ. ಇನ್ನು ಬಾಕಿ ಉಳಿದಿರೋದು ನಿಮ್ಗೆ ಗೊತ್ತಿರ್ಬೋದು ವೀಕ್ಷಕರೇ, ಹತ್ತು ಸಾವಿರ ರೂಪಾಯಿ ಅಂದ್ರೆ ಐದು ಕಂತು ಹಣ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಇನ್ನು ಇದರಲ್ಲಿ ಈಗ ನಾಲ್ಕು ಸಾವಿರ ರೂಪಾಯಿಯನ್ನ ಬಿಡುಗಡೆ ಮಾಡಿದ್ದಾರೆ. ಹೌದು, ಹಣವೂ ಕೂಡ ಬಿಡುಗಡೆ ಮಾಡಿದ್ದಾರೆ. ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಣಕಾಸು ಇಲಾಖೆಗೆ ಹಣವನ್ನ ಬಿಡುಗಡೆ ಮಾಡಿ ಹಣವನ್ನ ಜಮೆ ಮಾಡುವಂತೆ ಒಂದು ಸೂಚನೆ ಕೂಡ ಕೊಟ್ಟಿದ್ದಾರೆ. ಅಂದ್ರೆ ವೀಕ್ಷಕರೇ, ಒಮ್ಮೆ ಬಾರಿ ಹಣ ರಿಲೀಸ್ ಆದ್ರೆ ಡಿಬಿಟಿ ಮೂಲಕ ತಾಲೂಕ್ ಪಂಚಾಯತ್ ಆಗಿರ್ಬೋದು, ಜಿಲ್ಲಾ ಪಂಚಾಯತ್ ಮೂಲಕ ಹಣ ನಿಮ್ಮ ಅಕೌಂಟ್ಗೆ ಬರ್ಬೇಕಂದ್ರೆ ಇಲ್ಲಿ ಹದಿನಾಲ್ಕು ದಿನದ ಸಮಯ ಬೇಕಾಗುತ್ತೆ. ವೀಕ್ಷಕರೇ, ಇಲ್ಲಿ ಇಪ್ಪತ್ತು ಇಪ್ಪತ್ತೊಂದನೇ ತಾರೀಕಿಗೆ ಹಣವು ಕೂಡ ರಿಲೀಸ್ ಆಗಿದ್ರೆ ನಿಮ್ಮ ಅಕೌಂಟ್ಗೆ ಬರ್ಬೇಕಂದ್ರೆ ಇಲ್ಲಿ ಮೂವತ್ತು ಅಥವಾ ಮೂವತ್ತೊಂದನೇ ತಾರೀಕು, ಇದೇ ಒಂದು ಜನವರಿ ಅಥವಾ ಫೆಬ್ರವರಿ ಮೊದಲ ವಾರದಲ್ಲಿ ನಿಮ್ಮ ಅಕೌಂಟ್ಗೆ ನಾಲ್ಕು ಸಾವಿರ ರೂಪಾಯಿ ಬರುತ್ತೆ. ಇನ್ನು ಉಳಿದ ಆರು ಸಾವಿರ ರೂಪಾಯಿ ಅಂದ್ರೆ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಆ ಮೂರು ತಿಂಗಳ ಕಂತಿನ ಹಣ ಏನಿದೆ ನೋಡಿ, ಇದರ ಬಗ್ಗೆ ನಿಮಗೆ ಬಜೆಟ್ ಅಲ್ಲಿ ಆಗಿರ್ಬೋದು ಅಥವಾ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಫೆಬ್ರವರಿ ಕೊನೆ ವಾರದಲ್ಲಿ ಇದರ ಬಗ್ಗೆ ನಿಮಗೆ ಅಪ್ಡೇಟ್ ಬರಲಿದೆ. ಆದ್ರೆ ಆ ಒಂದು ಹಣವು ಕೂಡ ಆದಷ್ಟು ಬೇಗನೆ ಜಮೆ ಮಾಡುವ ಒಂದು ಭರವಸೆಯನ್ನ ಕೊಡಲಾಗಿದೆ. ಇಲ್ಲಿವರೆಗೂ ಇಪ್ಪತ್ನಾಲ್ಕು ಕಂತು ಹಾಕಲಾಗಿದ್ದು ಈಗ ಇಪ್ಪತ್ತೈದು ಇಪ್ಪತ್ತಾರು ಕೂಡ ಅಕೌಂಟ್ಗೆ ನಿಮಗೆ ಬರಲಿದೆ. ಅಂದ್ರೆ ನಾಲ್ಕು ಸಾವಿರ ರೂಪಾಯಿಗೆ ನಿಮಗೆ ಜಮೆ ಆಗಲಿದೆ ಅಂತ ಹೇಳ್ಬೋದು. ಇದೇ ಒಂದು ಮೂವತ್ತನೇ ತಾರೀಕಿನ ಒಳಗೆ ನಿಮ್ಮ ಅಕೌಂಟ್ಗೆ ಮತ್ತೆ ಗೃಹಲಕ್ಷ್ಮಿ ಹಣ ಬಂದು ಜಮೆ ಆಗೋದು ಗ್ಯಾರಂಟಿ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಇನ್ನು ಎರಡನೇದಾಗಿ ರೇಷನ್ ಕಾರ್ಡ್ ಇದ್ದವರು ಕೂಡ ವಿಡಿಯೋನ ಪೂರ್ತಿಯಾಗಿ ನೋಡಿ. ಎದಕ್ಕಂದ್ರೆ ಒಂದಲ್ಲ ಎರಡು ಸಿಹಿ ಸುದ್ದಿ ಇಲ್ಲಿ ಬಂದಿರುವಂತದ್ದು. ಇನ್ ಮುಂದೆ ಪಡಿತರ ವಿತರಣೆ ಮಾಡುವಾಗ ಓ ಟಿ ಪಿ ಮೂಲಕ ವಿತರಣೆಯನ್ನ ಮಾಡಬಹುದು. ಅಂದ್ರೆ ವೀಕ್ಷಕರೇ, ಇಲ್ಲಿ ಮೊದಲು ಏನಿತ್ತು, ಬೆರಳಚ್ಚು ಅಂದ್ರೆ ಬಯೋಮೆಟ್ರಿಕ್ ಸಿಸ್ಟಮ್ ಅನ್ನ ಲಾಂಚ್ ಮಾಡಿದ್ ನಿಮಗೆ ಗೊತ್ತೇ ಇದೆ. ರೇಷನ್ ಪಡೆಯುವಾಗ, ಪಡಿತರ ಪಡೆಯುವಾಗ ನೀವು ಹೆಬ್ಬಟ್ಟು ಗುರುತನ್ನ ಮಾಡ್ತಿರಲ್ಲ, ಅವಾಗ ನಿಮಗೆ ಒಂದು ಪಡಿತರವನ್ನ ವಿತರಣೆ ಮಾಡ್ತಾರೆ ವೀಕ್ಷಕರೇ. ಆದ್ರೆ ಇನ್ ಮುಂದೆ ಪಡಿತರ ವಿತರಣೆ ಮಾಡ್ಬೇಕಂದ್ರೆ ಓ ಟಿ ಪಿ ಕೂಡ ಬರುತ್ತೆ. ನಿಮ್ಮ ಒಂದು ರೇಷನ್ ಕಾರ್ಡ್ಗೆ ಲಿಂಕ್ ಇರೋದಕ್ಕೆ ನೀವು ಕೊಟ್ಟಿರೋ ಮೊಬೈಲ್ ನಂಬರ್ಗೆ ಓ ಟಿ ಪಿ ಬರುತ್ತೆ. ಆ ಒಂದು ಓ ಟಿ ಪಿನ ಹೇಳ್ಬಿಟ್ಟು ಕೂಡ ನೀವು ಪಡಿತರವನ್ನ ಪಡೆದುಕೊಳ್ಬಹುದು. ಒಂದು ವೇಳೆ ಬಯೋಮೆಟ್ರಿಕ್ ಕೆಲಸ ಮಾಡಿಲ್ಲ ಅಂದ್ರೂ ಕೂಡ ಮ್ಯಾನುವಲ್ ಆಗಿ ಬರೆದುಕೊಂಡು ಪಡಿತರವನ್ನ ವಿತರಣೆ ಮಾಡಬಹುದು ಅಂತ ಆಹಾರ ಇಲಾಖೆ ಹೇಳಿರುವಂತದ್ದು. ಇದು ಕೂಡ ಒಂದು ಕಡೆಗೆ ಸಿಹಿ ಸುದ್ದಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಎರಡನೇದಾಗಿ ಹೊಸದಾಗಿ ಬಿ ಪಿ ಎಲ್ ಕಾರ್ಡ್ಗಳನ್ನು ಕೂಡ ಈಗ ವಿತರಣೆ ಮಾಡಲು ಸರ್ಕಾರ ಮುಂದಾಗಿದೆ. ಮೂರು ಲಕ್ಷ ಜನರು ಯಾರೆಲ್ಲ ಒಂದು ಬಿ ಪಿ ಎಲ್ ಕಾರ್ಡ್ಗೋಸ್ಕರ ವೇಟ್ ಮಾಡ್ತಾ ಇದ್ರು ನೋಡಿ, ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಹಾಕಿದ್ರು ನೋಡಿ, ಅವರಿಗೂ ಕೂಡ ಈಗ ಬಿ ಪಿ ಎಲ್ ಕಾರ್ಡ್ಗಳನ್ನ ವಿತರಣೆ ಮಾಡಲಾಗುತ್ತೆ. ಕರ್ನಾಟಕದಲ್ಲಿ ಏಳು ಲಕ್ಷಕ್ಕೂ ಹೆಚ್ಚು ಕಾರ್ಡುಗಳನ್ನ ರದ್ದು ಮಾಡಲಾಗಿದೆ. ಬಿ ಪಿ ಎಲ್ ಇಂದ ಎ ಪಿ ಎಲ್ ಗೆ ಕನ್ವರ್ಟ್ ಮಾಡಲಾಗಿದೆ. ಅವರಿಗೆ ಇನ್ ಮುಂದೆ ಯಾವುದೇ ಕಾರಣಕ್ಕೂ ಅಕ್ಕಿನೂ ಸಿಗಲ್ಲ, ಇಂದಿರಾ ಕಿಟ್ ಕೂಡ ಸಿಗಲ್ಲ. ಇದೇ ಒಂದು ಫೆಬ್ರವರಿ ತಿಂಗಳಿಂದಲೇ ನಿಮಗೆ ಇನ್ ಮುಂದೆ ಅಕ್ಕಿ ಮಾತ್ರ ಸಿಗಲ್ಲ, ಅಕ್ಕಿ ಜೊತೆಗೆ ಅಡುಗೆ ಎಣ್ಣೆ, ಉಪ್ಪು, ಸಕ್ಕರೆ, ತೊಗರಿಬೇಳೆ ಈ ನಾಲ್ಕು ವಸ್ತುಗಳು ಕೂಡ ಫ್ರೀಯಾಗಿ ಉಚಿತವಾಗಿ ನ್ಯಾಯಬೆಲೆ ಅಂಗಡಿಯಲ್ಲಿ ಅಕ್ಕಿ ಜೊತೆಗೆ ಕೊಡಲಾಗುತ್ತೆ. ಆದ್ರೆ ಅಕ್ಕಿ ಪ್ರಮಾಣವನ್ನ ಕಡಿಮೆ ಮಾಡಿದ್ದಾರೆ. ಮೊದಲು ಹತ್ತು ಕೆಜಿ ಅಕ್ಕಿ ಕೊಡ್ತಾ ಇದ್ರು, ಈಗ ಐದು ಕೆಜಿ ಅಕ್ಕಿ ಮಾತ್ರ ಕೊಡ್ತಾರೆ. ಇನ್ನು ಐದು ಕೆಜಿ ಅಕ್ಕಿ ಬದಲಾಗಿ ಇಂದಿರಾ ಆಹಾರ ಕಿಟ್ ಅನ್ನ, ಪೌಷ್ಟಿಕ ಆಹಾರ ಕಿಟ್ ಅನ್ನ ಕೊಡಲಾಗುತ್ತೆ ಅಂತ ಹೇಳಲಾಗಿದೆ. ಇನ್ನು ವೀಕ್ಷಕರೇ, ಮೂರನೇದಾಗಿ ಲಕ್ಷಾಂತರ ಕಾರ್ಡುಗಳು ರದ್ದಾಗಿರೋದಕ್ಕೆ ಕಾರಣ ಏನು? ತಿಂಗಳಿಗೆ ನೀವೇನಾದ್ರೂ ಒಂದು ಹದಿನೈದು ಸಾವಿರ ರೂಪಾಯಿ ದುಡಿತೀರಾ ಅಂದ್ರೂ ಕೂಡ ನಿಮ್ಮ ಒಂದು ಬಿ ಪಿ ಎಲ್ ಕಾರ್ಡ್ ಏನಿರುತ್ತೆ ಅದು ಎ ಪಿ ಎಲ್ ಕಾರ್ಡ್ ಆಗಿರುತ್ತೆ. ದಿನಕ್ಕೆ ಐದ್ನೂರು ರೂಪಾಯಿ ಸಂಪಾದನೆ ಮಾಡಿದ್ದವರ ಬಿ ಪಿ ಎಲ್ ಕಾರ್ಡು ಎ ಪಿ ಎಲ್ ಕಾರ್ಡ್ ಆಗಿದೆ. ಎದಕ್ಕಂದ್ರೆ ಇದು ಹಳೆಯ ನಿಯಮ. Ration card B P L card ಪಡೆದುಕೊಳ್ಳಬೇಕಂದ್ರೆ ಒಂದು ಮಾನದಂಡಗಳಿದ್ದಾವೆ. ಏನಪ್ಪಾ ಮಾನದಂಡ ಅಂದ್ರೆ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಆದಾಯ ಒಳಗಿರಬೇಕು. ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಮೇಲೆ ಆದಾಯ ಇದ್ರೆ ಅವರಿಗೆ ಬಿ ಪಿ ಎಲ್ ಇಲ್ಲ ಎ ಪಿ ಎಲ್ ಕಾರ್ಡ್ ಕೊಡಲಾಗುತ್ತೆ. ಅದೇ ತರ ಕಾರ್ ಹೊಂದಿರಬಾರ್ದು, ಏಳು ಪಾಯಿಂಟ್ ಐದು ಎಕರೆಗೂ ಹೆಚ್ಚು ಭೂಮಿ ಹೊಂದಿರಬಾರ್ದು. ಅದೇ ತರ ಜಿ ಎಸ್ ಟಿ ರಿಟರ್ನ್ಸ್ ಮತ್ತೆ ಸರ್ಕಾರಕ್ಕೆ ತೆರಿಗೆ ಪಾವತಿ ಮಾಡ್ತಾ ಇದ್ರೆ ಅಥವಾ ಏನಾದ್ರೂ ಸರ್ಕಾರಿ ನೌಕರರಾಗಿದ್ರೆ ಅವರಿಗೆ ಬಿ ಪಿ ಎಲ್ ಕಾರ್ಡ್ ಬರಲ್ಲ. ಈಗ ಇನ್ಕಮ್ ಲಿಮಿಟ್ ಏನಿದೆ ನೋಡಿ, ಒಂದ್ ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಇದೆಯಲ್ಲ, ಅದನ್ನ ಜಾಸ್ತಿ ಮಾಡಲು ಕೂಡ ಗ್ರೀನ್ ಸಿಗ್ನಲ್ ಸಿಕ್ಕಿದೆ ಅಂತ ಹೇಳಲಾಗಿದೆ. ಹೀಗಾಗಿ ಲಕ್ಷಾಂತರ ಕಾರ್ಡುಗಳು ರದ್ದಾಗಿದ್ದು ಮತ್ತೆ ವಾಪಸ್ ಬಿ ಪಿ ಎಲ್ ಆಗ್ಬಹುದು ಅಂತ ಹೇಳಲಾಗಿದೆ. ಇದು ಕೂಡ ಸಿಹಿ ಸುದ್ದಿ. ಇನ್ನು ಮೂರನೇದಾಗಿ ವೀಕ್ಷಕರೇ, ಬಂಗಾರ ಮತ್ತು ಬೆಳ್ಳಿ ದರವು ಕೂಡ ಇಳಿಕೆ ಆಗುವ ಒಂದು ನಿರೀಕ್ಷೆ ಕಂಡು ಬರ್ತಾ ಇದೆ. ಎದಕ್ಕಂದ್ರೆ ನಿಮಗೆ ಗೊತ್ತಿರಬಹುದು ವೀಕ್ಷಕರೇ, ಒಂದೇ ದಿನ ಏಳು ಸಾವಿರ ರೂಪಾಯಿಯಷ್ಟು ಬಂಗಾರದ ಬೆಲೆಯಲ್ಲಿ ಏರಿಕೆ ಆಗಿತ್ತು. ಈಗ ಮತ್ತೆ ಎರಡು ಸಾವಿರದ ಎರಡ್ ನೂರ ತೊಂಬತ್ತು ರೂಪಾಯಿ ಬಂಗಾರ ಇಳಿಕೆ ಆಗಿದೆ. ಇಲ್ಲಿ ಆಭರಣ ಖರೀದಿ ಮಾಡೋರಿಗೆ, ಬಂಗಾರ ಖರೀದಿ ಮಾಡೋರಿಗೆ, ಮದುವೆ ಸೀಸನ್ಗೆ ಏನಾದ್ರೂ ಬಂಗಾರ ಖರೀದಿ ಮಾಡ್ತಾ ಇದ್ದವ್ರಿಗೆ ಶಾಕ್ ಮೇಲೆ ಶಾಕ್ ಅಂತಾನೆ ಹೇಳ್ಬೋದು. ಎದಕ್ಕಂದ್ರೆ ನೋಡ್ತಾ ನೋಡ್ತಾ ಇದ್ದಂತೆ ಬಂಗಾರದ ಬೆಲೆ ಒಂದಲ್ಲ ಎರಡಲ್ಲ ವೀಕ್ಷಕರೇ, ಆರು ಸಾವಿರದ ಎಂಟುನೂರ ಇಪ್ಪತ್ತು ರೂಪಾಯಿ ಏರಿಕೆ ಆಯಿತು ಹತ್ತು ಗ್ರಾಮ್ಗೆ ಒಂದು ತೊಲೆ ಬಂಗಾರಕ್ಕೆ. ಈಗ ಮತ್ತೆ ಎರಡ್ ಸಾವಿರದ ಎರಡ್ ನೂರ ತೊಂಬತ್ತು ರೂಪಾಯಿ ಇಳಿಕೆ ಆಗಿದೆ. ಆದ್ರೂ ಕೂಡ ಒಂದು ಲಕ್ಷ ನಲವತ್ತ್ ಮೂರು ಸಾವಿರದ ಮುನ್ನೂರ ಐವತ್ತೈದು ರೂಪಾಯಿ ಇತ್ತು ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನ. ಅದು ಕೂಡ ಎರಡು ಸಾವಿರದ ಒಂದೂರು ರೂಪಾಯಿ ಇಳಿಕೆಯಾಗಿ ಈಗ ಒಂದು ಲಕ್ಷ ನಲವತ್ತೊಂದು ಸಾವಿರದ ನಾಲ್ಕುನೂರ ಐವತ್ತು ರೂಪಾಯಿ ಆಗಿದೆ. ಆದ್ರೆ ಇಪ್ಪತ್ನಾಲ್ಕು ಕ್ಯಾರೆಟ್ ಏನು ಗಟ್ಟಿ ಬಂಗಾರ ಇದೆ ನೋಡಿ, ಆ ಒಂದು ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನ ಒಂದು ಲಕ್ಷದ ನಲವತ್ತೊಂಬತ್ತು ಸಾವಿರ ರೂಪಾಯಿ ಇತ್ತು. ಇನ್ನೇನು ಒಂದ್ ಲಕ್ಷ ಐವತ್ತು ಸಾವಿರ ರೂಪಾಯಿ ಆಗ್ಬೇಕಾಗಿತ್ತು. ಆದ್ರೆ ದಿಢೀರನೆ ಆರು ಸಾವಿರದ ಎಂಟುನೂರ ಇಪ್ಪತ್ತು ರೂಪಾಯಿ ಏರಿಕೆಯಾಗಿ ಒಂದು ಲಕ್ಷ ಐವತ್ತಾರು ಸಾವಿರದ ಆರ್ನೂರ ಅರವತ್ತು ರೂಪಾಯಿ ಆಗಿತ್ತು. ಈಗ ಮತ್ತೆ ಎರಡ್ ಸಾವಿರದ ಎರಡ್ ನೂರ ತೊಂಬತ್ತು ರೂಪಾಯಿ ಇಳಿಕೆ ಆಗಿದೆ. ಈಗ ಒಂದು ಲಕ್ಷ ಐವತ್ನಾಲ್ಕು ಸಾವಿರದ ಮುನ್ನೂರ ಹತ್ತು ರೂಪಾಯಿ ಆಗಿದೆ ವೀಕ್ಷಕರೇ. ಅದು ಕೂಡ ಶಾಕಿಂಗ್ ನ್ಯೂಸ್ ಅಂತ ಹೇಳ್ಬೋದು. ಇನ್ನೊಂದು ಕಡೆಗೆ ಬೆಳ್ಳಿ ದರವು ಕೂಡ ಐದು ಸಾವಿರ ರೂಪಾಯಿ ಇಳಿಕೆಯಾಗಿ ಈಗ ಬೆಳ್ಳಿ ದರ ಮೂರು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಆಗಿದೆ ಒಂದು ಕೆಜಿಗೆ. ಈಗ ಮತ್ತೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್, ದೀಪಿಕಾ ಸ್ಕಾಲರ್ಶಿಪ್ ಎರಡ್ ಸಾವಿರದ ಇಪ್ಪತ್ತಾರು ಈ ಒಂದು ಯೋಜನೆಗೆ ಕೊನೆ ದಿನಾಂಕ ಇದೇ ಮೂವತ್ತೊಂದನೇ ತಾರೀಕು. ವೀಕ್ಷಕರೇ, ಕರ್ನಾಟಕ ಸರ್ಕಾರದಿಂದ ಮತ್ತು ಅಜೀಂ ಪ್ರೇಮ್ಜಿ ಫೌಂಡೇಶನ್ ಕಡೆಯಿಂದ ಇದೇ ಒಂದು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ದೀಪಿಕಾ ವಿದ್ಯಾರ್ಥಿ ವೇತನವನ್ನ ಪ್ರಾರಂಭ ಮಾಡಿದ್ದರು. ಈಗ ಶಾಲಾ ಮತ್ತು ಕಾಲೇಜು ವಿದ್ಯಾರ್ಥಿನಿಯರಿಂದ ಒಂದು ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿನಿಯರು ಇದಕ್ಕೆ ಅರ್ಜಿಯನ್ನ ಹಾಕಿದ್ದಾರೆ. ಹೌದು ವೀಕ್ಷಕರೇ, ಸರ್ಕಾರಿ ಮತ್ತು ಶಾಲೆಗಳಲ್ಲಿ ಕಾಲೇಜುಗಳಲ್ಲಿ ಓದುತ್ತಿರುವ ಹತ್ತು ಮತ್ತು ಹನ್ನೆರಡನೇ ತರಗತಿ ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣವನ್ನ ಪಡೆಯಲು ಸಹಾಯ ಮಾಡಲು ಈ ವಿದ್ಯಾರ್ಥಿ ವೇತನವನ್ನ ಪ್ರಾರಂಭ ಮಾಡಲಾಗಿದ್ದು, ವೀಕ್ಷಕರೇ, ಈಗಾಗಲೇ ಈ ಒಂದು ಯೋಜನೆಯಡಿಯಲ್ಲಿ ತುಂಬಾ ಜನರು ಅರ್ಜಿಯನ್ನ ಹಾಕಿದ್ದಾರೆ. ಮೆರಿಟ್ ಹಾಗೂ ಅಗತ್ಯ ಅಂದ್ರೆ ನೀಡ್ ಆಧಾರಿತ ಮೇಲೆ ವಿದ್ಯಾರ್ಥಿನಿಯರಿಗೆ ಸ್ಕಾಲರ್ಶಿಪ್ ಸಿಗಲಿದೆ. ಎಷ್ಟು ಒಂದು ಹಣ ಸಿಗುತ್ತೆ ಅಂತ ನೀವು ಕೇಳೋದಾದ್ರೆ, ವಿದ್ಯಾರ್ಥಿನಿಯ ಕ್ಲಾಸ್ ಅಥವಾ ಕೋರ್ಸ್ ಆಧಾರವಾಗಿ ಐದ್ ಸಾವಿರ ರೂಪಾಯಿಯಿಂದ ಮೂವತ್ತು ಸಾವಿರ ರೂಪಾಯಿ ತನಕ ಸಹಾಯಧನ ಸಿಗುವ ಒಂದು ಸಾಧ್ಯತೆ ಇರುತ್ತೆ. ಪ್ರತಿ ವರ್ಷವೂ ಕೂಡ ನಿಯಮ ಮತ್ತು ಮೊತ್ತ ಬದಲಾಗುತ್ತೆ ಅಂತ ಹೇಳಲಾಗಿದೆ. ಅರ್ಜಿ ಹಾಕಲು ಆಧಾರ್ ಕಾರ್ಡ್ ಬೇಕು, ಶಾಲಾ ಕಾಲೇಜು ಐಡಿ ಬೇಕು, ಬ್ಯಾಂಕ್ ಪಾಸ್ಬುಕ್ ಬೇಕು, ಆದಾಯ ಪ್ರಮಾಣ ಪತ್ರ ಬೇಕು, ನಿವಾಸ ಪ್ರಮಾಣ ಪತ್ರ ಬೇಕು, ಫೋಟೋ ಮತ್ತು ಮೊಬೈಲ್ ನಂಬರ್ ಕೂಡ ಬೇಕು ಅಂತ ಹೇಳಲಾಗಿದೆ. ಈ ಒಂದು ಅರ್ಜಿ ಹಾಕೋದಕ್ಕೆ ನೀವು ಆನ್ಲೈನ್ ವೆಬ್ಸೈಟ್ ಗಳಿಗೆ ಭೇಟಿ ಕೊಡಬೇಕು ವೀಕ್ಷಕರೇ. ಸ್ಕಾಲರ್ಶಿಪ್ ಅಂತ ನಿಮ್ಗೆ ಆಪ್ಷನ್ ಇರುತ್ತೆ, ದೀಪಿಕಾ ಸ್ಕಾಲರ್ಶಿಪ್ ಅಂತ ಇರುತ್ತೆ. ಅಜೀಂ ಪ್ರೇಮ್ಜಿ ಫೌಂಡೇಶನ್ ಕಡೆಯಿಂದ ವಿದ್ಯಾರ್ಥಿ ವೇತನ ಮೂವತ್ತು ಸಾವಿರ ರೂಪಾಯಿವರೆಗೂ ಸ್ಕಾಲರ್ಶಿಪ್ ಅಂತಾನೆ ಹೇಳ್ಬೋದು. ಅರ್ಜಿ ವೆರಿಫೈ ಆದ ನಂತರ ಮೆರಿಟ್ ಸೆಲೆಕ್ಷನ್ ನಲ್ಲಿ ಲಿಸ್ಟ್ ಬಂದ ಮೇಲೆ ಡೈರೆಕ್ಟ್ ಆಗಿ ಬ್ಯಾಂಕ್ಗೆ ಹಣ ಬರುತ್ತೆ. ಅಂದ್ರೆ ವೀಕ್ಷಕರೇ, ಇಲ್ಲಿ ಯಾವುದೇ ಮಧ್ಯವರ್ತಿಗಳಿಗೂ ಕೂಡ ನೀವು ಹಣ ಕೊಡಬಾರದು. ಅಧಿಕೃತ ಮಾಹಿತಿ ಬಂದಾಗ ಮಾತ್ರ ಇದನ್ನ ಅಪ್ಲೈ ಮಾಡಬೇಕಾಗುತ್ತೆ ನೀವು ಅಂತ ಹೇಳಲಾಗಿದೆ. ಕೊನೆ ದಿನಾಂಕ ಬಂದು ಜನವರಿ ಮೂವತ್ತೊಂದು ಅಂತಾನು ಕೂಡ ಹೇಳಲಾಗಿದೆ. ಇದರ ಬಗ್ಗೆ ಹೆಚ್ಚು ಅಪ್ಡೇಟ್ ನಾವು ನಿಮಗೆ ನೆಕ್ಸ್ಟ್ ಬರೋ ವಿಡಿಯೋದಲ್ಲಿ ಕೊಡಲಿದ್ದೇವೆ. ಇನ್ನು ಕೊನೆಯದಾಗಿ ಹೇಳೋದೇನಪ್ಪಾ ಅಂದ್ರೆ, ಒಟ್ಟು ನಲವತ್ತೆರಡು ಸಾವಿರಕ್ಕೂ ಹೆಚ್ಚು ಮನೆಗಳನ್ನ ಈಗ ವಿತರಣೆ ಮಾಡಲು ಸರ್ಕಾರ ಈಗ ಇಪ್ಪತ್ನಾಲ್ಕನೇ ತಾರೀಕು ಈಗ ದಿನಾಂಕ ಕೂಡ ಘೋಷಣೆ ಮಾಡಿರುವಂತದ್ದು. ವೀಕ್ಷಕರೇ, ಮನೆ ಇಲ್ಲದವರಿಗೆ ಒಂದು ಕಡೆಗೆ ಸಿಹಿ ಸುದ್ದಿ ಅಂತಾನೂ ಕೂಡ ಹೇಳಿದ್ರು ತಪ್ಪಾಗೋದಿಲ್ಲ. ಈಗಾಗಲೇ ಲಕ್ಷಾಂತರ ಜನರು ಇದಕ್ಕೆ ಅರ್ಜಿಯನ್ನ ಹಾಕಿರ್ತಾರೆ. ಈಗಾಗಲೇ ರಾಜ್ಯದ ವಸತಿ ರಹಿತ ಬಡ ಕುಟುಂಬಗಳಿಗೆ ಗುಡ್ ನ್ಯೂಸ್ ಕೂಡ ಬಂದಿದೆ. ಇದೇ ಒಂದು ಇಪ್ಪತ್ನಾಲ್ಕನೇ ತಾರೀಕು ಜನವರಿ ಇಪ್ಪತ್ನಾಲ್ಕಕ್ಕೆ ನಲವತ್ತೆರಡು ಸಾವಿರದ ಮುನ್ನೂರ ನಲವತ್ತೈದು ಫಲಾನುಭವಿಗಳಿಗೆ ಮನೆಗಳನ್ನ ಹಂಚಿಕೆ ಮಾಡಲಾಗುತ್ತೆ. ಅಭಿವೃದ್ಧಿ ಮಂಡಳಿ ವತಿಯಿಂದ ಇದೇ ಇಪ್ಪತ್ನಾಲ್ಕನೇ ತಾರೀಕಿನಂದು ನಲವತ್ತೆರಡು ಸಾವಿರದ ಮುನ್ನೂರ ನಲವತ್ತೈದು ಬಡ ಕುಟುಂಬಗಳಿಗೆ ಮನೆಗಳನ್ನ ಹಂಚಿಕೆ ಮಾಡ್ತೀವಿ. ಇಪ್ಪತ್ನಾಲ್ಕನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ಕಾರ್ಯಕ್ರಮವೂ ಕೂಡ ಆಯೋಜಿಸಲಾಗಿದೆ. ಕಾರ್ಯಕ್ರಮಕ್ಕೆ ಎರಡು ಲಕ್ಷಕ್ಕೂ ಅಧಿಕ ಜನರು ಭಾಗಿಯಾಗುವ ನಿರೀಕ್ಷೆ ಇದೆ ಅಂತಾನೂ ಕೂಡ ಹೇಳಲಾಗಿದೆ. ವೀಕ್ಷಕರೇ, ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಹುಬ್ಬಳ್ಳಿಗೆ ಬಂದು ಈ ಒಂದು ಮನೆಗಳನ್ನ ಹಂಚಿಕೆ ಮಾಡಲಿದ್ದಾರೆ ಎಂಬುವ ಒಂದು ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಒಟ್ಟಾರೆ ಹೇಳೋದಾದ್ರೆ ಇದು ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬಹುದು. ಎದಕ್ಕಂದ್ರೆ ಸಾವಿರಾರು ಜನರು ಮನೆಗೋಸ್ಕರ ಕಾಯ್ತಾ ಇದ್ರು, ಅವರಿಗೆ ಸರ್ಕಾರದಿಂದ ಸಿಹಿ ಸುದ್ದಿ. ಇನ್ನು ಕೊನೆಯದಾಗಿ, ಇನ್ ಮುಂದೆ ವಾಟ್ಸ್ಆಪ್ ನೀವು ಕೂಡ ಬಳಕೆ ಮಾಡ್ಬೇಕಂದ್ರೆ ಮೊಬೈಲ್ ಸಿಮ್ ಒಳಗಡೆ ಇರಬೇಕು. ಸಾಮಾನ್ಯವಾಗಿ ಮೊಬೈಲ್ ನಿಂದ ಸಿಮ್ಗಳು ಹೊರತೆಗೆದಾಗ ವೈಫೈ ಮೂಲಕ, ಇಂಟರ್ನೆಟ್ ಮೂಲಕವೂ ಕೂಡ ನೀವು ಆರಾಮವಾಗಿ ವಾಟ್ಸ್ಆಪ್, ಟೆಲಿಗ್ರಾಮ್ ಅನ್ನ ಬಳಕೆ ಮಾಡಬಹುದಿತ್ತು ಮೊದಲು. ಆದ್ರೆ ಇನ್ ಮುಂದೆ ಸಿಮ್ ಇಲ್ಲದೆ ಇವ್ಯಾವು ಕೂಡ ವಾಟ್ಸ್ಆಪ್ ಅಪ್ಲಿಕೇಶನ್ ಗಳನ್ನ ಬಳಸುವಂತಿಲ್ಲ. ಇದೀಗ ದೂರ ಸಂಪರ್ಕ ಇಲಾಖೆ WhatsApp, Telegram, Signal, Snapchat, ShareChat ಸೇರಿದಂತೆ ಹೆಚ್ಚಿನ ಆಪ್ಗಳಲ್ಲಿ ಮೊಬೈಲ್ ನಲ್ಲಿ ಸಿಮ್ ಇದ್ರೆ ಮಾತ್ರ ಕಾರ್ಯನಿರ್ವಹಿಸುವಂತೆ ನೋಡ್ಕೊಳ್ಬೇಕು ಅಂತ ಕೇಂದ್ರ ಸರ್ಕಾರ ಸೂಚನೆ ಕೊಟ್ಟಿದೆ. ಅಂದ್ರೆ ಇನ್ ಮುಂದೆ ಮೊಬೈಲ್ ನಿಂದ ಸಿಮ್ ತೆಗೆದ್ರೆ ವಾಟ್ಸ್ಆಪ್ ಬಂದ್ ಆಗಲಿದೆ ಅಂತಾನೂ ಕೂಡ ಇಲ್ಲಿ ಹೇಳ್ಬಹುದು. ವೀಕ್ಷಕರೇ, ಇವತ್ತಿಗೆ ಇಷ್ಟ ಆಗಿತ್ತು. ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ.